ಇನ್ನು ಸದಾನಂದ ಗೌಡರು ಮಾತಾಡಿದ್ದಾರೆ. ಅವ್ರ ಮಾತಲ್ಲಿ ಒಂದು ಸ್ವಲ್ಪ ಫ್ರಸ್ಟ್ರೇಷನ್ ಇದೆ, ಕೋಪ ಇದೆ, ಹಿತನುಡಿ ಇದೆ, ಜೊತೆಗೆ ಒಂದು ಸಂದೇಶ ಇದೆ. ಒಕ್ಕಲಿಗರ ಕ್ಷೇತ್ರದಲ್ಲೇ ಡಿಸ್ಟರ್ಬ್ ಮಾಡ್ಕೊಳ್ತಾ ಇದ್ದಾರೆ, ಈ ಕ್ಷೇತ್ರದಲ್ಲಿ ಬಿಜೆಪಿ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಇದೆ. ನೋಡಿ, ಇದು ಟಿಕೆಟ್ ತೆಗೆದುಕೊಳ್ಳುವಂಥವ್ರು ಹೇಳುವಂಥ ಮಾತಾ? ಸದಾನಂದ ಗೌಡರಿಗೆ ಒಂದು ಸ್ಪಷ್ಟವಾದ ಸಂದೇಶ ಬಂದಿದೆ, ಡೌಟೇ ಇಲ್ಲ. ಹನ್ನೆರಡು ಜಿಲ್ಲೆಗಳಲ್ಲಿ ಪಕ್ಷದ ಪ್ರಾಮುಖ್ಯತೆ ಕಡಿಮೆ ಆಗ್ತಿದೆ, ಇದು ಸತ್ಯಾಂಶ. ಇದು ಸದಾನಂದ ಗೌಡರು ಹೇಳುವಂಥ ಮಾತು. ಪ್ರತಾಪ್ ಸಿಂಹ, ಅನಂತಕುಮಾರ್ ಹೆಗಡೆಗೆ ಪ್ರತಿರೋಧ ವ್ಯಕ್ತವಾಗ್ತಿರುವಂಥದ್ದು. ಅವ್ರ ಮಾತುಗಳಿಂದಲೇ ಅವರು ಪ್ರತಿರೋಧ ವ್ಯಕ್ತವಾಗ್ತಾ ಇದೆ. ಅವ್ರ ಮಾತೇ ಅತಿಯಾಗಿತ್ತು. ಇನ್ನು ನಮ್ಮಲ್ಲೇ ಗೊಂದಲ ಶುರುವಾದರೆ ಹಿನ್ನಡೆ ಆಗಬಹುದು ಅನ್ನುವಂಥ ಮಾತು. ಜೊತೆಗೆ ತಮ್ಮ ಟಿಕೆಟ್ ಬಗ್ಗೆನೂ ಕೂಡ ಸದಾನಂದ ಗೌಡರು ಮಾತಾಡಿದ್ದಾರೆ. ಟಿಕೆಟ್ ಕೊಟ್ಟೇ ಕೊಡ್ತಾರೆ ಅಂತ, ಯಾಕಂದರೆ ಕ್ಷೇತ್ರದ ಜನ ನಮ್ಮನ್ನು ಬಯಸ್ತಾ ಇದ್ದಾರೆ ಅಂತ. ಕೊಡಲಿಲ್ಲ ಅಂತಂತಂದರೆ ಅವರ ಮನಸ್ಸಿಗೆ ಬೇಸರ ಆಗುತ್ತೆ ಅನ್ನೋದ್ರ ಮುಖಾಂತರ ನಾನು ಕೂಡ ಪ್ರಬಲ ಆಕಾಂಕ್ಷಿ, ಮತ್ತೆ ನಾನು ಮುಂದುವರಿಲಿಕ್ಕೆ ಮನಸ್ಸಿದೆ ಅನ್ನೋದನ್ನು ಸದಾನಂದ ಗೌಡರು ಹೇಳಿದ್ದಾರೆ.
ನಿಮ್ಮ ಮತ್ತೆ ನಿಮ್ಮನ್ನು ಸ್ಪರ್ಧೆಗಿಳಿಸುವಂಥ ವಿಚಾರದಲ್ಲಿ ನೀವು ನಿವೃತ್ತಿ ಘೋಷಣೆ ಮಾಡಿದ ಬಳಿಕ ನಿಮ್ಮನ್ನು ಒತ್ತಾಯ ಮಾಡಿ ಮತ್ತೆ ನೀವು ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ತೀರ್ಮಾನ ತೆಗೆದುಕೊಳ್ಳುವ ಹಂತದವರೆಗೂ ಕೂಡ ಹೋಯಿತು. ಇನ್ನೂ ಕೂಡ ಕ್ಷೇತ್ರದ ಬಗ್ಗೆ ಇನ್ನೂ ಕೂಡ ಗೊಂದಲ ಮುಂದುವರೆದಿದೆ. ಏನಾಗಿದೆ?
ಎಲ್ಲ ನಮ್ಮ ಪಕ್ಷದ ಪ್ರಮುಖರು ಬಂದುಕೊಂಡು ಎಲ್ಲವನ್ನು ಮಾತಾಡಿದ ಮೇಲೆ ಮಾಡಿ ನೀವು ನಿಲ್ಲಲೇಬೇಕು ಅಂತ ಒತ್ತಡ ಮಾಡಿ ನಿಲ್ಲಿಸಿದ ಮೇಲೆ ಕೇಂದ್ರದವರು ಅದಕ್ಕೆ ಮಣೆ ಹಾಕಲೇಬೇಕು. ಯಾಕೆಂದರೆ ಒಂದು ರಾಜ್ಯದ ನಿಲುವು, ಒಂದು ಕ್ಷೇತ್ರದ ಕಾರ್ಯಕರ್ತರ ನಿಲುವು, ಎರಡೂ ಸರಿಯಾಗಿದ್ದ ಮೇಲೆ ಅದರ ನಂತರ ಕೂಡ ಈ ಬಿ ಜೆ ಪಿಯ ಪ್ರಯೋಗಗಳು ಮುಂದುವರಿದರೆ ಕಳೆದ ಬಾರಿಯ ಪ್ರಯೋಗಶಾಲೆ ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ.
ಈ ಬಾರಿ ಬೆಂಗಳೂರು ಉತ್ತರಕ್ಕೆ ನಿಮ್ಮನ್ನು ಹೊರತುಪಡಿಸಿ ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು ಶೋಭಾ ಕರಂದ್ಲಾಜೆಯವನ್ನ ಕರ್ಕೊಂಡು ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಕೂಡ ಬೆಳವಣಿಗೆಗಳಾಗ್ತಾ ಇದೆಯಾ?
ಗೊತ್ತಿಲ್ಲ. ಯಾರ್ದೋ ವೈಯಕ್ತಿಕವಾಗಿ ವೈಯಕ್ತಿಕ ಪ್ರತಿಷ್ಠೆಗೋಸ್ಕರ ಅದನ್ನು ಮಾಡಿದರೆ ಅದರಿಂದಾಗಿ ಪಕ್ಷದ ಕಾರ್ಯಕರ್ತರ ಮನಸ್ಸಿಗೆ ನೋವಾಗ್ತದೆ, ಪಕ್ಷಕ್ಕೂ ಹಾನಿಯಾಗ್ತದೆ.
ಈ ಒಕ್ಕಲಿಗ ಸಂಸದರು ಯಾರ್ಯಾರಿದ್ದಾರೆ, ಹಾಲಿ ಸಂಸದರು, ಆ ಕ್ಷೇತ್ರಗಳಲ್ಲೇ ಬಿಜೆಪಿ ಒಂದಷ್ಟು ಡಿಸ್ಟರ್ಬನ್ನು ಮಾಡ್ಕೊಳ್ತಾ ಇದೆ ಅನ್ನೋದು. ಮೈಸೂರು ಇರ್ಬೋದು, ಅದೇ ರೀತಿ ಬೆಂಗಳೂರು ಉತ್ತರದ ಬಗ್ಗೆ ಘೋಷಣೆ ಮಾಡದೇ ಇರುವಂಥದ್ದು ಮತ್ತು ಉಡುಪಿ ಚಿಕ್ಕಮಗಳೂರಿನಲ್ಲಿ ಇರುವಂತಹ ಗೊಂದಲಗಳು, ಈ ರೀತಿಯದ್ದು ಏನು ಹೇಳ್ತೀರಿ ಇದಕ್ಕೆ?
ಸರ್, ಇದು ಒಂದು ರಾಜ್ಯದಲ್ಲಿ ಚರ್ಚೆಗೆ ವಸ್ತುವಾಗಿದೆ. ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಯಾಕೋ ಒಕ್ಕಲಿಗ ಬೆಲ್ಟಿನಲ್ಲಿ ಏನೋ ಬಿ ಜೆ ಪಿಯ ಸ್ವಲ್ಪ ಒಂದು ಇಂಪಾರ್ಟೆನ್ಸ್ ಕಡಿಮೆ ಆಗ್ತಾ ಇದೆ ಅಂತ ಹೇಳುವಂಥದ್ದು ಕೂಡ ಒಂದು ಇರುವಂಥದ್ದು. ಇದು ಸಹಜ. ನೀವು ಹೇಳಿದಲ್ಲಿ ಸತ್ಯಾಂಶ ಇದೆ ಅಂತ ನಾನು ನನಗೂ ಬಂದಿಂದಂಥ ನೂರಾರು ಜನ ಬಂದವರು ನನಗೆ ತಿಳಿಸುವಂಥದ್ದನ್ನು ಮಾಡಿದ್ದಾರೆ. ಇದನ್ನು ಓವರ್ಟೇಕ್ ಮಾಡುವಂಥ ಕೆಲಸ ಬಿ ಜೆ ಪಿ ಮಾಡ್ತದೆ.
ಇಲ್ಲಿ ಸಂಸದ ಪ್ರತಾಪ್ ಸಿಂಹ ಮತ್ತು ಅನಂತಕುಮಾರ್ ಹೆಗಡೆ ಇವರಿಬ್ಬರಿಗೆ ಈ ಬಾರಿ ಟಿಕೆಟ್ ಮಿಸ್ ಆಗ್ತಿದೆ ಅನ್ನುವಂಥ ಒಂದು ಮಾಹಿತಿ ಇದೆ ಸರ್.
ಸ್ವಲ್ಪ ಮಾತುಗಳವರದ್ದು ಜಾಸ್ತಿ ಆದ ಸ್ವಲ್ಪ ಅವರಿಗೆ ಪ್ರತಿರೋಧಗಳನ್ನು ತೋರಿಸ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ ನಾನು.
ಈಗ ಈ ಗೊಂದಲದ ಜೊತೆಗೆ ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಬಿಜೆಪಿ ನಿರೀಕ್ಷಿತ ಮಟ್ಟದಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಅಥವಾ ಇಪ್ಪತ್ತೆಂಟು ಈ ಗುರಿಯನ್ನು ತಲುಪೋದಕ್ಕೆ ಸಾಧ್ಯವಾಗ್ಬೋದು?
ವಾತಾವರಣ ನಮ್ಮ ಪರವಾಗಿದೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲುವಂಥ ವಾತಾವರಣ ಇದೆ. ಆದರೆ ನಾವೇ ಈ ರೀತಿಯ ಗೊಂದಲಗಳನ್ನು ಮಾಡಿಕೊಂಡ್ರೆ ಇದರಿಂದ ಸೆಟ್ ಬ್ಯಾಕ್ ಆಗ್ಬೋದು.
ಸೊ ಇದೇ ರೀತಿಯಲ್ಲಿ ಇದೇ ಧಾಟಿನಲ್ಲಿ ಶೋಭಾ ಕರಂದ್ಲಾಜೆ ಅವರು ಕೂಡ ಹೇಳಿದರು. ಎಲ್ಲೋ ಒಂದು ಕಡೆಗೆ ಏನು ಅಂದರೆ ನನ್ನ ವಿರುದ್ಧ ಏನೋ ಸಂಚು ನಡೀತಾ ಇದೆ ಅನ್ನೋ ಮಾತುಗಳನ್ನು ಶೋಭಾ ಕರಂದ್ಲಾಜೆ ಹೇಳಿದರು. ಬನ್ನಿ, ಶೋಭಾ ಹಾಗಾದರೆ ಏನು ಹೇಳಿದ್ದಾರೆ ನೋಡೋಣ.
ನಿಮ್ಗೆಲ್ಲರಿಗೆ ಗೊತ್ತಿದೆ, ಇವತ್ತು ನನ್ನ ವಿರುದ್ಧನೇ ನಡೀತಾ ಇದೆ. ಯಾವಾಗ ವಿರೋಧ ಮಾಡ್ತಾರೆ ಆವಾಗ ನಮ್ಮ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾರೆ. ಶೋಭನಿಗೆ ಯಾಕೆ ವಿರೋಧ ಮಾಡ್ತಾರೆ ಅನ್ನುವಂಥ ಮಾಹಿತಿ ಸಂಗ್ರಹ ಮಾಡಿದ್ರು. ಆವಾಗ ಸತ್ಯ ಗೊತ್ತಾಗುತ್ತೆ, ನಮ್ಮ ವ್ಯಕ್ತಿತ್ವ ಏನು, ನಾವೇನು ನಮ್ಮ ಕ್ಷೇತ್ರದಲ್ಲಿ ಮಾಡಿದೀವಿ, ನಾವೇನು ಮಾಡಿಲ್ಲ, ಏನನ್ನ ಮಾಡಬಾರ್ದು, ಇದೆಲ್ಲ ಕೂಡ ಮಾಹಿತಿ ಸಂಗ್ರಹ ಆಗಬೇಕಾದ್ರೆ ಇಂಥ ವಿರೋಧಗಳು ಬಂದಾಗ ಸಹಜವಾಗಿ ಚುನಾವಣೆ ಟೈಮಲ್ಲಿ ಸೂಕ್ಷ್ಮ ಟೈಮ್ ಇರುತ್ತೆ, ಸಂಗ್ರಹ ಮಾಡ್ತಾರೆ. ಇದರಿಂದ ನನಗೆ ಅನುಕೂಲ ಆಗುತ್ತೆ ಹೊರತು ನಾನು ಯಾವತ್ತೂ ತಪ್ಪು ಮಾಡಿಲ್ಲ ಅಂತಂದರೆ ನನಗೆ ಅನುಕೂಲ ಆಗುತ್ತೆ ಹೊರತು ನನಗೆ ಕೆಟ್ಟದಾಗಲ್ಲ.
ಸರ್, ಇದು ಒಂದು ರಾಜ್ಯದಲ್ಲಿ ಚರ್ಚೆಗೆ ವಸ್ತುವಾಗಿದೆ. ಸುಮಾರು ಹನ್ನೆರಡು ಜಿಲ್ಲೆಗಳಲ್ಲಿ ಯಾಕೋ ಒಕ್ಕಲಿಗ ಬೆಲ್ಟಿನಲ್ಲಿ ಏನೋ ಬಿ ಜೆ ಪಿಯ ಸ್ವಲ್ಪ ಒಂದು ಇಂಪಾರ್ಟೆನ್ಸ್ ಕಡಿಮೆ ಆಗ್ತಾ ಇದೆ ಅಂತ ಹೇಳುವಂಥದ್ದು ಕೂಡ ಒಂದು ಇರುವಂಥದ್ದು. ಇದು ಸಹಜ. ನೀವು ಹೇಳಿದಲ್ಲಿ ಸತ್ಯಾಂಶ ಇದೆ ಅಂತ ನಾನು ನನಗೂ ಬಂದಿಂದಂಥ ನೂರಾರು ಜನ ಬಂದವರು ನನಗೆ ತಿಳಿಸುವಂಥದ್ದನ್ನು ಮಾಡಿದ್ದಾರೆ. ಇದನ್ನು ಓವರ್ಟೇಕ್ ಮಾಡುವಂಥ ಕೆಲಸ ಬಿ ಜೆ ಪಿ ಮಾಡ್ತದೆ. ಸರ್, ಇದು ಒಂದು.